ಆ ಸಿನಿಮಾ ಪ್ರಮೋಷನ್ನು ನಮ್ದು. ಎಲ್ರಿಗೂ ನಮಸ್ಕಾರ. ಕಾಟೇರ ಇದು ಎರಡನೇ ಸಲ ನಾನು ನೋಡ್ತಿರೋದು. ನಿಜಕ್ಕೂ ಹೌದು, ರಿಲೀಸ್ ಮುಂಚೆನೂ ನೋಡಿದ್ದೆ.
ರಿಲೀಸ್ ಬಿಫೋರ್.
ಈಗ ರಿಲೀಸ್ ಆಗಿ ಎಲ್ಲರೂ ಕರ್ನಾಟಕದಲ್ಲಿ ಒಂದು ದೊಡ್ಡ ಮಟ್ಟ ಯಶಸ್ಸು ಕೊಟ್ಟ ಮೇಲೂ ನೋಡ್ತಾ ಇದ್ದೀವಿ. ನಿಜಕ್ಕೂ ಅಪ್ಪಾಜಿ ಸೂಪರ್. ಇದೇನಕ್ಕೆ ಕೇಳ್ತಿದ್ದೀನಿ ಅಂದರೆ, ನಾವು ದರ್ಶನ್ ಸರ್ ಫ್ಯಾನ್ ಆಗೆಲ್ಲ ದರ್ಶನ್ ಸರ್ ಸಿನಿಮಾ ಸುಮಾರಾಗಿದ್ರೆ ಸಾಕು, ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಆಸೆ ಪಡ್ತಿದ್ವಿ. ಬಟ್ ಅಪ್ಪಾಜಿ ಸಖತ್ತಾಗಿ ಮಾಡವ್ರೆ. ಆಮೇಲೆ ಒಂದು ಕಮರ್ಷಿಯಲ್ ಆಗಿ ದರ್ಶನ್ ಸರ್ ಆ್ಯಕ್ಟ್ ಮಾಡವ್ರೆ. ಆಮೇಲೆ ಇನ್ನೊಂದು ಸ್ಪೆಷಲ್ ಏನಂದ್ರೆ, ಇವತ್ತು ನನ್ಗನ್ಸಿದ್ದು, ಒಂದಷ್ಟು ಕಡೆ ಕೇಳ್ತಾ ಇದ್ವಿ ಹಳೆ ಕಲಾವಿದರುಗಳನ್ನ ಬಿಟ್ಬಿಟ್ಟವ್ರೆ ಬಿಟ್ಬಿಟ್ಟವ್ರೆ ಅಂತ. ಇದ್ರಲ್ಲಿ ಅಷ್ಟು ಜನ ಕಲಾವಿದರನ್ನೆಲ್ಲ ಯೂಸ್ ಮಾಡಿರೋದು ನಮ್ಮ ಆ, ಹಳೆ ಕಲಾವಿದರುಗಳೇ. ತುಂಬಾ ಆ, ಈ ಥರದ ಸಿನಿಮಾ ಕನ್ನಡಕ್ಕೆ ಬೇಕಿತ್ತು. ಯಾಕಂದ್ರೆ ಇತ್ತೀಚೆಗೆ ನಮ್ಮ ಕನ್ನಡ ಪಿಕ್ಚರ್ಗಳು ಈ ವರ್ಷದಲ್ಲಿ ಯಾವುದೂ ಚೆನ್ನಾಗಿ ವರ್ಕ್ ಆಗ್ತಿರ್ಲಿಲ್ಲ. ಇದು ತುಂಬಾ ಕನ್ನಡ ಸಿನಿಮಾಗೂ ಒಂದು ದೊಡ್ಡ ಸಕ್ಸಸ್ಸು. ದರ್ಶನ್ ಸರ್ ಅವರ ಸಿನಿಮಾ ಕೆರಿಯರ್ಗೆ ಇದು ಒಂದು ಬೆಸ್ಟ್ ಪಿಕ್ಚರು. ನಮ್ಮ ಅಪ್ಪಾಜಿ ಚೌಕ ಮಾಡಿದ್ರು, ಅದು ಬೇರೆನೆ ಬಂದು ರಾಬರ್ಟ್ ಬೇರೆ, ಬಟ್ ಕಾಟೇರನೇ ಒಂದು ಬೇರೆ ಲೆವೆಲ್ಗೆ. ಇವರ ಲೈಫ್ ಕೆರಿಯರಲ್ಲೂ ಇದೊಂದು ಬೆಸ್ಟ್ ಚಿತ್ರ ಆಗುತ್ತೆ ಅಂತ ಖಂಡಿತ ನಾನು ಹೇಳೋದಲ್ಲ, ಇಡೀ ಕರ್ನಾಟಕದ ಜನ ಹೇಳ್ತಿದ್ದಾರೆ. ಆ, ಪ್ರತಿಯೊಬ್ಬರು ಸಖತ್ತಾಗಿ ಆಕ್ಟ್ ಮಾಡೋರು. ಅಲ್ಲಲ್ಲಿ ಅಳು ಬರುತ್ತೆ, ಒಂದು ಮನ್ಸು ಕಲಕ ಥರದ್ದು ದೃಶ್ಯಗಳಿದೆ. ಇನ್ನು ತುಂಬಾ ಜನ ಇದ್ದಾರೆ, ನಾನು ಜಾಸ್ತಿ ಮಾತಾಡಲ್ಲ. Thank you so much, thank you.
ಹಾ, ಇಪ್ಪತ್ತಾರನೇ ತಾರೀಕು,
ಹಾ, ಜನವರಿ ಇದು ಇದನ್ನ ಕಟ್ ಮಾಡಬೇಡ್ರಿ, ಹಾಕ್ರಿ.
ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ.
ಜನವರಿ ಇಪ್ಪತ್ತಾರಕ್ಕೆ ನಮ್ದು ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ, ದಯವಿಟ್ಟು ನೋಡಿ, ಹರ್ಸಿ, ಆಶೀರ್ವಾದಿಸಿ. Thank you. ಆ ಹೀರೋಯಿನು ಇಲ್ಲೇ ಇದ್ದಾರೆ ನೋಡಿ, ಬೆಳ್ ಬೆಳಗಿದ್ದಾರೆ, ಸಖತ್ತಾಗಿ ಮಾಡೋರು ಇವ್ರು. ದಯವಿಟ್ಟು ನೋಡ್ರಿ. ಹಾ ಬನ್ನಿ, ನಾನು ನಿಮ್ ಜೊತೆ.